ಪಶುವೆನಿಸದಮಲ ಸುರದೇನು, ಮರವೆಂದೆನಿಸದ ಸಮಕಲ್ಪವೃಕ್ಷ, ಕಲ್ಲೆನಿಸಿಕೊಳ್ಳದಿಹ ಮಿಸುಪ ಚಿಂತಾರತ್ನ, ಕಣಿಯೆನಿಸಿಕೊಳ್ಳದಿಹ ಮಹಾಪುರುಷ, ತೃಣವೆನಿಸಿಕೊಳ್ಳದಿಹ ಹೊಸ ಮರುಜವಣಿ, ಮನಂ ನುಡಿ ನೋಟ ಕೈಗಳೆಸೆಯುತ್ತಿಹ ಪಂಚಪರುಷವಾಗಿ ರಂಜಿಸುವ ಬಸವ ದಂಡಾಧೀಶ ಶರಣು ಮತ್ಪ್ರಾಣೇಶ ಭವನಾಶ ಭಕ್ತಿಕೋಶ. ವಿಶ್ವಗುರು ಧರ್ಮಪಿತ ಮಂತ್ರಪುರುಷ BASAVANNAನವರನ್ನು ಎನ್ನರುಣ್ ಮಂದಿರದಲ್ಲಿ ಧ್ಯಾನಿಸಿಕೊಂಡು ಪರಮ ದಾಸೋಹಿಗಳಾಗಿರ್ತಕ್ಕಂಥ ವಿಜಯ ಮಹಾಂತೇಶ್ವರನ್ನು ಸ್ಮರಿಸಿಕೊಂಡು ಮಹಂತ ಜೋಳಿಗೆಯ ಹರಿಕಾರರಾದಂಥ ಮಹಂತ ಯುಗವನ್ನೇ ನಿರ್ಮಿಸುವಂಥ ಮಹಾಂತಪ್ಪಗಳನ್ನು ಸ್ಮರಿಸಿಕೊಂಡು ಹಾಗೆ ಗುರುಮಹಾಂತಪ್ಪಗಳವರ ಚರಣಾರವಿಂದಗಳಲ್ಲಿ ಶರಣೆಂದು ಇಲ್ಲಿ ನೆರೆದಿರುವಂಥ ಎಲ್ಲ ಆತ್ಮೀಯ ಶರಣ ಬಂಧುಗಳೇ, ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ. ಸಂಸಾರ, ಆ ಸಂಸಾರದಲ್ಲಿ ಒಬ್ರನ್ನೊಬ್ಬರನ್ನ ಸರಿಯಾಗಿ ತಿಳ್ಕೊಂಡು ಬದುಕಿದ್ದೇ ಆದರೆ, ಗಂಡ ಶಿವಲಿಂಗ ದೇವರ ಭಕ್ತ, ಹೆಂಡತಿ ಮಾರಿ ಮಸಣಿಯ ಭಕ್ತೆ, ಗಂಡ ಕೊಂಬುದು ಪಾದೋದಕ ಪ್ರಸಾದ, ಹೆಂಡತಿ ಕೊಂಬುದು ಸುರೆ ಮಾಂಸ, ಬಾಂಡ ಬಾಜನ ಶುದ್ಧವಿಲ್ಲದವರ ಭಕ್ತಿ, ಹೆಂಡದ ಮಡಕೆ ಹೊರಗೆ ತೊಳೆದಂತೆ ಕೂಡಲ ಸಂಗಮ ದೇವ ಅಂತಾರೆ. ಅಂದರೆ ಎತ್ತೆರೆಗೆಳೆತು ಕೋಣ ಕೆರೆಗೆಳೆತು ಆಗಬಾರದು, ಸಂಸಾರ ಇಜ್ಜೋಡಾಗಿರಬಾರದು. ಒಬ್ರನ್ನೊಬ್ಬರನ್ನ ತಿಳ್ಕೊಂಡು ಬದುಕಿದ್ದೇ ಆದರೆ ಸಂಸಾರನೂ ಶ್ರೇಷ್ಠನೇ. ಒಬ್ರಿಗೊಬ್ಬರನ್ನ ಅರ್ಥ ಮಾಡಿಕೊಂಡು ಬದುಕಿದ್ದೇ ಆದರೆ, ನಾ ಹೇಳೋದಿಷ್ಟೇ, ನಾವು 4 ದಿನ ಬದುಕಲಿಕ್ಕೆ ಬಂದವರು, ಇಲ್ಲಿ ಯಾರು ಶಾಶ್ವತವಾಗಿ ಉಳಿಲಿಕ್ಕೆ ಬಂದಿಲ್ಲ, ಕೆಲವು ದಿನ ಇದ್ದೋಗ್ಲಿಕ್ಕೆ ಬಂದವರು. ನಮ್ಮ ಬದುಕು ಹೇಗಿರಬೇಕು ಅಂತಾರೆ ಮಹಾತ್ಮರು ಶರಣರು ಅಂದರೆ, ಮತ್ತೊಬ್ಬರಿಗೆ ಮಾದರಿಯಾಗಿರಬೇಕು, ಮತ್ತೊಬ್ಬರಿಗೆ ಮಾದರಿಯಾಗಿರಬೇಕು. ಹೆಂಗೆ ಬೇಕು ಹಂಗೆ ದಿನಾ ಜಗಳ ಆಡಿಕೊಂಡು ನೀವು ಆ ರೀತಿ ಬದುಕೋದ್ರಿಂದ ಏನಾಗ್ತದೆ, ನಿಮ್ಮ ಮಕ್ಕಳು ಮೊಮ್ಮಕ್ಕಳು ನಿಮ್ಮನ್ನು ನೋಡ್ತವೆ. ಒಂದು ಸರಿ ಹಿಂಗೆ ಅಣ್ಣ ತಂಗಿ ಇಬ್ಬರು ಜಗಳಾಡ್ತಿರ್ತಾರೆ. ಅವರವ್ವ ಹೋಗಿ ಆ ಜಗಳಾಡೋದನ್ನು ಬಿಡಿಸ್ತಾಳೆ. ಬಿಡಿಸಿ ಬೈತಾಳೆ, ಎಷ್ಟು ಸತಿ ಹೇಳಿದೆ ನಿಮಗೆ ಜಗಳಾಡಬೇಡ್ರಿ ಅಂತ, ಹೊಡೆದಾಡಬೇಡ್ರಿ ಅಂತ, ಹಿಂಗ್ಯಾಕೆ ಹೊಡೆದಾಡ್ತಾ ಇದ್ದೀರಾ? ಅದಕ್ಕೆ ಅವು ಮಕ್ಕಳು ಹೇಳಿದ್ವು, ಅವನ್ನ ಹೊಡೆದಾಡ್ತಾ ಇಲ್ಲ ಅಪ್ಪ, ಅವನ್ನ ಆಟ ಆಡ್ತಾ ಇದ್ದೀವಿ ಅಂತ ಹೇಳಿದ್ರು ಅವರು.
ಅಪ್ಪ ಅವನ ಆಟ ಆಡ್ತಾ ಇದ್ದೀವಿ ಅಂದರೆ ಅಪ್ಪ ಅವ್ವ ಮನೆಗೆ ಏನು ಮಾಡ್ತಾರೆ ಅಂತ ಅರ್ಥ? ಏನು ಮಾಡ್ತಾರೆ ಅಂತ ಅರ್ಥ ರೀ? ಹೊಡೆದಾಡ್ತಾರೆ ಅಂತ ಅರ್ಥ, ಹೌದಿಲ್ಲ? ನೀವೇನು ಮಾಡ್ತೀರಿ ಅದು ಮಕ್ಳು ಕಲಿತಾವೆ. ನೀವು ಒಳ್ಳೆ ಮಾತಾಡ್ತಿದ್ರೆ ಮಕ್ಕಳು ಒಳ್ಳೆ ಮಾತಾಡ್ತವೆ, ನೀವು ಕೆಟ್ಟ ಮಾತಾಡ್ತಿದ್ರೆ ಅದೇ ಬೈಗುಳನ್ನೇ ಕಲಿತವೆ. ನಿಮ್ಮ ಸಂಸ್ಕಾರ ಮನೆಯಲ್ಲಿ ನೀವು ಯಾವಾಗಲೂ ಒಂದಿಷ್ಟು ಲಿಂಗ ಪೂಜೆ ಮಾಡೋದು, ಮಹಾತ್ಮರ ಚಿಂತನ ಮಂಥನ ಮಾಡೋದು ಮಾಡ್ತಾಯಿರಿ, ಅವು ಅದನ್ನೇ ಮಾಡ್ತಾವೆ, ಹೌದಾ? ನೀವೊಂದಿಷ್ಟು ದಿನ ಲಿಂಗ ಪೂಜೆ ಮಾಡ್ತಿದ್ರೆ ನಾನು ಲಿಂಗ ಪೂಜೆ ಮಾಡ್ತೀನಿ ಅಂತ ಬರ್ತವೆ. ನೀವು ಯಾವಾಗಲೂ 24 ತಾಸು ಕೂತ್ಕೊಂಡು TV ನೋಡ್ತಿದ್ರೆ ನಾನು ನೋಡ್ತೀನಿ ಅಂತ ಬರ್ತವೆ. ನೀವು ಏನು ಮಾಡ್ತೀರೋ ಅದು ಮಕ್ಕಳು ಮಾಡ್ತವೆ. ಹಾಗಾಗಿ ಒಳ್ಳೆಯ ಸಂಸ್ಕಾರ ಒಂದಿಷ್ಟು ನಿಮ್ಮನ್ನು ಮಕ್ಕಳಿಂದ ಹಿಡಿದು ಮೊಮ್ಮಕ್ಕಳಿಂದ ಹಿಡಿದು ಅಕ್ಕಪಕ್ಕದವರು, ನೆರೆಹೊರೆಯವರು ಎಲ್ಲರೂ ನೋಡಿ ಬದುಕುವಂಗೆ ಬದುಕನ್ನು ಬದುಕಬೇಕು ಅಂತ ಹೇಳ್ತಾರೆ. ಸುಮ್ಮನೆ ಕಚ್ಚಾಡಿಕೊಂಡು ಹೆಂಗೆ ಬೇಕು ಹಂಗೆ ಬದುಕನ್ನು ಬದುಕೋದಲ್ಲ. ಸಂಸಾರದಲ್ಲಿ ಹೇಗಿದ್ರು ಅನ್ನೋದನ್ನು ಶರಣರು ನೋಡಿ ಕಲಿಬೇಕು ನಾವು. ಒಂದು ಘಟನೆ, ಒಂದಿಬ್ಬರು ಚರಜಂಗಮರು, ಒಬ್ಬ ಸಂಸಾರಿನೇ ಲೇಸು, ಸಂಸಾರಿನೇ ಶ್ರೇಷ್ಠ ಅಂತಿದ್ದ. ಇನ್ನೊಬ್ಬ ಇಲ್ಲ ಇಲ್ಲ ಸನ್ಯಾಸಿನೇ ಶ್ರೇಷ್ಠ, ಸನ್ಯಾಸಿನೇ ದೊಡ್ಡವ, ಸನ್ಯಾಸಿನೇ ಲೇಸು ಅಂತಿದ್ದ. ಏ ಇಲ್ಲ ಸಂಸಾರಿ, ಏ ಇಲ್ಲ ಸನ್ಯಾಸಿ, ಒಬ್ರಿಗೊಬ್ರು ವಾದಕ್ಕೆ ಬಿದ್ದರು. ಇದು ಸರಿಯಾಗಿ ನಿರ್ಣಯಕ್ಕೆ ತಗೊಳಕ್ಕಾಗದೆ ಯಾರ ಹತ್ರಕ್ಕೆ ಬಂದರು ಅವರು ಅಂದರು ಜೇಡ್ರ ದಾಸಿಮಯ್ಯನ ಹತ್ರಕ್ಕೆ ಬಂದರು. ಜೇಡ್ರ ದಾಸಿಮಯ್ಯನ ಹತ್ರಕ್ಕೆ ಬಂದರು. ಜೇಡ್ರ ದಾಸಿಮಯ್ಯ ಮಧ್ಯಾಹ್ನ ಸುಮಾರು 1 ಗಂಟೆ ಸಮಯ, ಬಟ್ಟೆ ನೇಯ್ತಕ್ಕಂಥದ್ದು ಅವನ ಕಾಯಕ. ಬಟ್ಟೆ ನೇಯ್ತಾ ಕುಂತಿದ್ದ. ಬಟ್ಟೆ ನೇಯ್ತಾ ಕುಂತಾಗ ಇವರಿಬ್ಬರು ಚರಜಂಗಮರು ಬಂದು ಪ್ರಶ್ನೆ ಕೇಳಿದರು. ಯಾರಿಗೆ? ಜೇಡ್ರ ದಾಸಿಮಯ್ಯನವರಿಗೆ. ಏನು ಕೇಳಿದರು ಅಂದರೆ, ಜೇಡ್ರ ದಾಸಿಮಯ್ಯನವರೇ, ಸಂಸಾರಿ ಲೇಸೋ ಸನ್ಯಾಸಿ ಲೇಸೋ ಅಂತ ಕೇಳಿದರು. ಸಂಸಾರಿ ಲೇಸೋ ಸನ್ಯಾಸಿ ಲೇಸೋ. ಮಧ್ಯಾಹ್ನ 1 ಗಂಟೆ ಸಮಯ. ಜೇಡ್ರ ದಾಸಿಮಯ್ಯ ಹೇಳ್ದ, ನೀವಿಲ್ಲೇ ಕುತ್ಕೊಳ್ರಿ ಸ್ವಲ್ಪ ಹೊತ್ತು, ಮಧ್ಯಾಹ್ನದ ಪ್ರಸಾದದ ಊಟದ ಸಮಯಕ್ಕೆ ಬಂದಿದ್ದೀರಾ, ನಾವೆಲ್ಲರೂ ಕುತ್ಕೊಂಡು ಪ್ರಸಾದ ಆದ ನಂತರ ನಾನು ನಿಮಗೆ ಉತ್ತರ ಹೇಳ್ತೀನಿ ಅಂತ ಹೇಳ್ದೆ. ಆಯಿತು ಅಂತ ಕೂತರು. ಮಧ್ಯಾಹ್ನ 1 ಗಂಟೆ ಅಂದರೆ ಬಿಸಿಲಿತ್ತು, ಬೇಸಿಗೆ ಪ್ರಖರ ಬಿಸಿಲಿತ್ತು, ಬೆಳಕಿತ್ತು. ಆ ಬೆಳಕಲ್ಲಿ ಕುಂತು ಬಟ್ಟೆ ನೇಯ್ತಾ ಇದ್ದ. ಹೆಂಡ್ತಿಗೆ ಹೇಳ್ದ, ನೋಡೆ ನೂಲು ಕಟ್ಟಾಗಿದೆ, ದೀಪ ಹಚ್ಚಿ ತಂದು ಕೊಡು ಅಂದ.
ನೂಲು ಕಟ್ಟಾಗಿದೆ, ದೀಪ ಹಚ್ಚಿ ತಂದು ಕೊಡು ಅಂದ. ಬಂದಂಥವ್ರಿಗೆ ಆಶ್ಚರ್ಯ ಆಯಿತು, ಅಲ್ಲ ಇವಾಗೇನು ತಲೆಗೆಲ್ಲ ಕೆಟ್ಟದ, ನಾವು ಎಂಥ ವ್ಯಕ್ತಿ ಕೇಳಲಿಕ್ಕೆ ಬಂದಿವಲ್ಲ, ಸೂರ್ಯನ ಪ್ರಖರ ಬಿಸಿಲಿರುವಾಗ ಅದರಲ್ಲೇ ದೀಪ ಹಚ್ಚಿ ತಂದು ಕೊಡು ಅಂದರೆ ಇದೇನಿದು ಅನಿಸ್ತು. ಆದರೂ ಸುಮ್ಮ ಕೂತಿದ್ರು. ಆಕೆನೂ ಹಿಂದೆ ಮುಂದೆ ವಿಚಾರ ಮಾಡಲಿಲ್ಲ. ಗಂಡ ಕೇಳಿದ ತಕ್ಷಣ ದೀಪ ಹಚ್ಚಿ ತಂದು ಕೊಟ್ಲು. ಆಮೇಲೆ ಬೇಸಿಗೆ ಇತ್ತು, ಮಧ್ಯಾಹ್ನ ಕುಡಿಲಿಕ್ಕೆ ತಣ್ಣನ ಅಂಬಲಿ ಮಾಡಿಟ್ಟಿದ್ಲಾಕೆ, ಗಡಿಗೆಯಲ್ಲಿ ಮಾಡಿಟ್ಟಿದ್ಲು, ಮಧ್ಯಾಹ್ನದಷ್ಟೊತ್ತಿಗೆ ತಣ್ಣದಾಗ್ತದೆ ಅಂತ. ಬಂದಂಥವರಿಗೆ ತನ್ನ ಗಂಡನಿಗೆ ಅದೇ ಅಂಬಲಿಯನ್ನು ಎಡೆ ಮಾಡಿದ್ಲು, ತಣ್ಣನ ಅಂಬಲಿ ನೀಡಿದ್ಲು. ಜೇಡ್ರ ದಾಸಿಮಯ್ಯ ಏನು ಹೇಳ್ದ ಅಂದರೆ, ನೋಡು ಅಂಬಲಿ ಸುಡ್ತಾ ಇದೆ, ಬೀಸಣಿಕೆ ಹಾಕು ಅಂದ. ಆಕೆ ಏನು ಮಾಡಿದ್ಲು, ಬೀಸಣಿಕೆ ತಗೊಂಡು ಬಂದು ಬೀಸಣಿಕೆ ಹಾಕಿದ್ಲು. ಪಕ್ಕ ಕುಡಿಲಿಕ್ಕೆ ನೀರಿಟ್ಟಿದ್ಲು, ನೀರು ಬೇಕು ಅಂದ. ಮತ್ತೊಂದು ಚರಿಗೆ ನೀರು ತಂದಿಟ್ಲು. ಇವ್ರಿಗೆ ಬಹಳ ವಿಚಿತ್ರ ಅನ್ನಿಸ್ತು. ಆಗ ಬಂದಂಥವರಿಗೆ ಹೇಳ್ದ ಜೇಡ್ರ ದಾಸಿಮಯ್ಯ, ನೋಡು ಇಂಥ ಹೆಂಡತಿ ಏನಾದರೂ ಸಿಕ್ಕರೆ ಸಂಸಾರಿನೇ ಲೇಸು, ಇಲ್ಲದೆ ಇದ್ರೆ ಸನ್ಯಾಸಿ ಲೇಸು ಅಂದವ. ಅರ್ಥ ಆಯ್ತಾ? ನನ್ನ ಕಡೆ ಲಕ್ಷ್ಯ ಕೊಡ್ರಿ, ಬಂದವ್ರನ್ನ ಹೋದವ್ರನ್ನೆಲ್ಲ ನೋಡು, ಈ ಕಡೆ ಲಕ್ಷ್ಯ ಕೊಡ್ರಿ. ಏನು ಹೇಳ್ದ ಜೇಡ್ರ ದಾಸಿಮಯ್ಯ? ಇಂಥ ಹೆಂಡತಿ ಏನಾದರೂ ಸಿಕ್ಕರೆ ಸಂಸಾರಿನೇ ಲೇಸು, ಇಲ್ಲದೆ ಇದ್ರೆ ಸನ್ಯಾಸಿ ಲೇಸು. ನೀವು ಪ್ರಾಮಾಣಿಕವಾಗಿ ಹೇಳ್ರಿ ನನಗೆ, ನಿಮ್ಮ ಗಂಡಂದಿರು ಯಾರಾದರೂ ಮಧ್ಯಾಹ್ನ ಬಿಸಿಲಲ್ಲಿ ಸೂರ್ಯನ ಅಂಥ ಪ್ರಖರ ಬಿಸಿಲಿದ್ದ ಸಂದರ್ಭದಲ್ಲಿ ದೀಪ ಹಚ್ಚಿ ತಂದು ಕೊಡುವಂತ ಏನಾದರೂ ಕೇಳಿದರೆ ನೀವೇನಂತಿದ್ರಿ? ಯಾಕ್ರಿ ಹುಚ್ಚಾಸ್ಪತ್ರೆಗೆ ಒಯ್ಬೇಕೇನು ಅಂತಿದ್ರಿಲ್ಲ? ತಣ್ಣ ನಂಬಲಿ ನೀಡಿ ಸುಡ್ತದ ಬೀಸಣಿಕೆ ಹಾಕು ಅಂದರೆ ಆಗ್ತಿದ್ರಿ? ಇಲ್ಲ. ಪಕ್ಕ ಕುಡಿಲಿಕ್ಕೆ ನೀರಿಟ್ಟಿದ್ರು ನೀರು ಬೇಕು ಅಂದ್ರೆ ಅಲ್ಲಿ ಇಟ್ಟಿ ನೋಡಂತಿದ್ರಿ, ಹೌದಾ? ಆದರೆ ದುಗ್ಗಳಮ್ಮ ವಿಚಾರ ಮಾಡಿದ್ಲು, ನನ್ನ ಗಂಡ ಈ ರೀತಿ ಕೇಳಬೇಕಾದ್ರೆ ಅದರಲ್ಲೇನೋ ಉದ್ದೇಶ ಇರಬೇಕು. ಈ ರೀತಿ ತಿಳ್ಕೊಂಡು ಬದುಕುವಂಥ ಸಂಸಾರಿಗಳಾಗಿದ್ದರೆ ಸಂಸಾರಿಗಳೇ ಲೇಸು, ಇಲ್ಲದೆ ಇದ್ರೆ ಸನ್ಯಾಸಿ ಲೇಸು. ಜಗತ್ಪ್ರಸಿದ್ಧ ತತ್ವಜ್ಞಾನಿ ಸಾಕ್ರೆಟಿಸ್, ನೀವು ಹೆಸರು ಕೇಳಿರಿ, ಆತ ಒಂದು ಮಾತನ್ನು ಹೇಳ್ತಾನೆ, ಎಲ್ಲರೂ ಅವಶ್ಯವಾಗಿ ಮದುವೆ ಆಗ್ರಿ, ಎಲ್ಲರೂ ಅವಶ್ಯವಾಗಿ ಮದುವೆ ಆಗ್ರಿ. ಒಳ್ಳೆ ಹೆಂಡತಿ ಸಿಕ್ಕರೆ ಸುಖಿಯಾಗಿರ್ತೀರಾ, ಇಲ್ಲದೆ ಇದ್ರೆ ವೇದಾಂತಿಗಳಾಗ್ತೀರಾ ಅಂತನವ.
ಒಳ್ಳೆ ಹೆಂಡತಿ ಸಿಕ್ಕರೆ ಸುಖಿಯಾಗಿರ್ತೀರ, ಇಲ್ಲದೇ ಇದ್ರೆ ವೇದಾಂತಿಗಳಾಗ್ತೀರಾ. ಯಾಕೆಂದರೆ ಸಾಕ್ರೆಟಿಸ್ನ ಹೆಂಡತಿ ಹೆಂಗಿದ್ಲು ಅಂದರೆ ಆಕೆಗೆ ಅಮೆಜಾನ್ ಅಂತ ಕರಿತಿದ್ರು. ಅಮೆಜಾನ್ ಅಂದರೆ ಅತ್ಯಂತ ಉದ್ದ, ದೊಡ್ಡ, ರಭಸವಾಗಿ ಹರಿಯುವಂಥ ನದಿ ಅಂತದು. ಆ ಹೆಸರಿಟ್ಟಿದ್ರಕ್ಕಿಗೆ, ಯಾಕೆಂದ್ರೆ ಹಂಗಿದ್ಲಕ್ಕಿ. ಆಕೆ ಹೆಂಗಿದ್ಲು ಅಂದರೆ ಅವು ಹೊರಗಡೆ ಕಟ್ಟೆ ಮೇಲೆ ಕುಂತ್ರಿಕೆ ಒಳಗಡೆ ಬೈತಿದ್ಲಂತೆ. ಆಕೆ ಬೈಯೋದು ದಾರಿಯಲ್ಲಿ ಓಡಾಡೋರಿಗೆಲ್ಲ ಕೇಳಿಸ್ತಿತ್ತು. ಒಬ್ಬ ಹುಡುಗನಿಗೆ ಕೇಳಿಸ್ತು ಆಕೆ ಬೈಯೋದು ಗಂಡನ. ಆಕೆ ಒಳಗಡೆ ಬೈತಿದ್ರೆ ಇವನು ನಕ್ಕೊಂತ ಕುತ್ಕೊಳ್ಳೋಣಂತ ಹೊರಗಡೆ ಸಾಕ್ರೆಟಿಸ್. ಒಬ್ಬ ಹುಡುಗ ದಾರಿಲಿ ಹೊಂಟಿದ್ದ, ಬೈಯೋದು ಹೆಂಡತಿ ಕೇಳಿಸ್ತು, ಇವನು ನಕ್ಕಂತ ಕೂತಿದ್ದು ನೋಡ್ದ, ಮಾತಾಡಿಸ್ದ, ಅಲ್ಲ ಸ್ವಾಮಿ, ನಿಮ್ಮನ್ನು ಹುಡುಕೊಂಡು ಎಲ್ಲೆಲ್ಲಿಂದ ಜನ ತತ್ವಜ್ಞಾನದ ಚಿಂತನೆಯನ್ನು ಮಾಡ್ಲಿಕ್ಕೆ ಬರ್ತಾರೆ, ಹೋಗಿ ಹೋಗಿ ಎಂತಹ ಜಗಳಗಟ್ಟಿ ಹೆಂಡತಿ, ಆಕೆ ಬೈಯೋದು ಇಲ್ಲಿ ಕೇಳಿಸ್ತದೆ, ಸುಮ್ಮನೆ ಬಿಟ್ಟು ಹೊರಗಡೆ ಬಂದಿಡಬಾರ್ದು ಆಕೆನ, ಅಂಥವಳ ಜೊತೆ ಯಾಕೆ ಜೀವನ ಮಾಡ್ತೀರಿ ಅಂದವ. ನೀ ಹೇಳ್ದಂಗೆ ಬಿಟ್ಟು ಬರಬೇಕು ಖರೆ, ಆದರೆ ಪ್ರತಿದಿನ ನನ್ನನ್ನು ಬೈತಾ ಬೈತಾ ನನ್ನನ್ನು ಜಾಗೃತವಾಗಿಟ್ಟು ನನ್ನ ಆತ್ಮಜ್ಞಾನಿ ಆಗಲಿಕ್ಕೆ ಗುರು ಆಕೆ. ಹೆಂಗೆ ಬಿಟ್ಟು ಬರೋದು? ನಾನಿಂಥ ಜ್ಞಾನಿ ಆಗ್ಬೇಕಾದ್ರೆ ಆಕೆನೇ ಕಾರಣ. ಅದಕ್ಕೆ ಅವ ಹೇಳ್ತಾನೆ, ಎಲ್ಲನೂ ಅವಶ್ಯವಾಗಿ ಮದುವೆ ಆಗ್ರಿ, ಒಳ್ಳೆ ಹೆಂಡತಿ ಸಿಕ್ಕರೆ ಸುಖಿಯಾಗಿರ್ತೀರ, ಇಲ್ಲದೇ ಇದ್ರೆ ನನ್ನಂಗೆ ವೇದಾಂತಿ ಆಗ್ತೀರ. ಒಂದು ಸರಿ ಬೇರೆ ಕಡೆಯಿಂದ ತತ್ವಜ್ಞಾನಿಗಳು ಬಂದಿರ್ತಾರೆ ಅವನ ಜೊತೆ ಚಿಂತನೆಯನ್ನು ಮಾಡಲಿಕ್ಕೆ. ಚಿಂತನೆ ಮಾಡ್ತಾ ಕೂತಿರ್ತಾರೆ. ಈಕೆ ಬೈದ್ಲು ಬೈದ್ಲು, ಇಷ್ಟು ಬೈದ್ಲಲ್ಲ, ಅವನೇನು ತುಟಿ ಪಿಟಕ್ಕನ್ಲಿಲ್ಲ, ತನ್ನ ಪಾಡಿ ತಾನು ಏನು ಹೇಳಬೇಕು ಬಂದವ್ರಿಗೆ ಹೇಳ್ತಾ ಇದ್ದ. ಆಮೇಲೆ ಸುಮ್ಮನಿರ್ಲಿಲ್ಲ. ಈಕೆ ಏನು ಮಾಡಿದ್ಲು ಅಂದರೆ, ಅವನು ಒಂದು ಮಾತಾಡದೇ ಇದ್ದಾಗ ಮುಸುರೆ ನೀರು ತಗೊಂಡು ಬಂದು ತಲೆ ಮೇಲೆ ಸುರಿದ್ಲು ಅವ್ರ ಎದುರಿಗೆ. ಅವಾಗೂ ಅವ ಮಾತಾಡಲಿಲ್ಲ. ಈ ಬಂದಂಥವ್ರು ಗಾಬರಿಯಾಗಿ ನೋಡ್ತಿದ್ರು ಏನಿದು ಅಂತ. ಅದಕ್ಕೆ ಸಾಕ್ರೆಟಿಸ್ ಹೇಳ್ದ, ಇಷ್ಟ್ಯಾಕೆ ಗಾಬರಿಯಾಗಿ ನೋಡ್ತಾ ಇದ್ದೀರಿ ಅಂದವ. ಏನಾಯಿತು? ಏನಾಗಲಿಲ್ಲ, ಇಷ್ಟೊತ್ತು ಗುಡುಕ್ತು, ಈಗ ಮಳೆ ಆಯಿತು ಅಂದವ. ಇಷ್ಟೊತ್ತು ವಟ ವಟ ಅಂತ ಬೈದಿದ್ದೇನದು? ಗುಡುಗು. ಈಗ ಮುಸುರೆ ನೀರು ತಂದು ಸುರಿದಿದ್ದು ಮಳೆ. ಇಷ್ಟೊತ್ತು ಗುಡುಕ್ತು, ಈಗ ಮಳೆ ಆಯಿತು ಅಂದ. ಅಷ್ಟು ಸಾಕ್ರೆಟಿಸ್ ನೋಡಿ ನಾವು ಕಲಿಬೇಕು ಒಂದಿಷ್ಟು. ಎಷ್ಟು ಅದ್ಭುತ ಕೆಲವು ಘಟನೆಗಳು. ನಾವೇನಿಲ್ಲ, ಸುಮ್ಮನೆ ಎಲ್ಲ ಹೊರಗಿಂದ ನಮ್ಮ ತಲೆ ತುಂಬ್ಕೋತೀವಿ ಹಂಗೆ.
ಆ ಮಹಾತ್ಮರ ಜೀವನ ಯಾಕೆ ಹಗಲೆಲ್ಲ ನಮಗೆ ಬೀಳ್ತಿರ್ಬೇಕು ಕಿವಿಗೆ ಅಂದರೆ, ಅವ್ರ ಬದುಕನ್ನು ನೋಡಿ ನಾವು ಕಲಿಬೇಕು. ಒಬ್ಬನು ಯಾರೋ ಬಂದು ಸಾಕ್ರೆಟಿಸ್ಗೆ ಹೇಳ್ತಾನೆ, ನಾನು ಈಗ ಬಸ್ ಸ್ಟ್ಯಾಂಡ್ ಕಡೆಯಿಂದ ಬಂದೆ, ಆ ಕಡೆಯಿಂದ ಅಲ್ಲಿ ಒಂದು 4 ಜನ ಸೇರ್ಕೊಂಡು ನಿಮ್ಮ ಬಗ್ಗೆನೇ ಮಾತಾಡ್ತಿದ್ರು ಅಂದವ. ನಿಮ್ಮ ಬಗ್ಗೆನೇ ಮಾತಾಡ್ತಿದ್ರು. ಹಂಗೆ ಯಾರು ಅಂದರೆ ಏನು ಮಾಡ್ತೀರಿ ನೀವು? ಏನು ಮಾಡ್ತೀರಿ? ಹಾಂ, ನನ್ನ ಬಗ್ಗೆ ಮಾತಾಡ್ತಿದ್ರ, ಬಾ ಒಳಗೆ ಬಾ ಅಂತೀವಿ, ಹೌದಿಲ್ಲ? ಮತ್ತು ಒಳಗೆ ಕರ್ಕೊಂಡೋಗಿ ಬಾಗಿಲ ಹಾಕಿ ಮನೆಗಿದ್ದಿದ್ದೇನಾರು ಅವನಿಗೆ ಕುಡಿಯೋಕ್ಕೆ ತಿನ್ನೋಕ್ಕೆ ಕೊಟ್ಟು ಮತ್ತೇನಂತಿದ್ರು ಅಂತ ಹುಳ ಬಿಟ್ಕೊಳ್ಳೋದು ತಲೆಗೆ ಬಿಟ್ಕೊಂಡು ಮತ್ತೆ ಸುಮ್ಮನಲ್ಲೇ ನಾನು ಅವನಿಗೆ ಮಾಡ್ಬೇಕು, ಬಿಡಬಾರ್ದು. ಆದರೆ ಸಾಕ್ರೆಟಿಸ್ ಅವನನ್ನು ಹೊರಗೆ ನಿಲ್ಲಿಸಿ ಕೇಳ್ತಾನೆ, ಏನು ನನ್ನ ಬಗ್ಗೆ ಮಾತಾಡ್ತಿದ್ರ, ಅದು ಸತ್ಯ ಇತ್ತೇನು ಅಂದವ. ಅವ್ರು ಮಾತಾಡ್ತಿದ್ದು ಸತ್ಯ ಇತ್ತೇನು? ಏ ಇರ್ಲಿಕ್ಕಿಲ್ಲ ಬಿಡ್ರಿ, ಅದು ಗೊತ್ತಿಲ್ಲ ಸತ್ಯ ಇತ್ತೋ ಇಲ್ಲೋ ಅಂದವ. ಆಮೇಲೆ ಈಗ ನೀ ಏನು ಬಂದು ನನಗೆ ಹೇಳ್ತೀಯಲ್ಲ ಅವರು ಮಾತಾಡ್ತಿದ್ದು, ನನಗೇನಾದ್ರು ಉಪಯೋಗ ಐತೇನೋ ಅಂತ ಕೇಳ್ದ. ಆ ಮಾತು ನನಗೇನಾದರೂ ಉಪಯೋಗ ಐತೇನೋ? ಏ ಇಲ್ಲ ಬಿಡ್ರಿ ಅಂದವ. ಇಲ್ಲ. ಸರಿ, ಈಗ ನೀನು ನನಗೇನು ಬಂದು ಹೇಳ್ತೀಯಲ್ಲ, ನಿನಗೇನಾರು ಉಪಯೋಗ ಐತೇನೋ ಅಂದವ. ನಿನಗೇನಾರು ಉಪಯೋಗ ಐತೇನೋ? ಇಲ್ಲ. ಹಲೋ, ಅವ್ರು ಮಾತಾಡ್ತಿದ್ದು ಸತ್ಯ ಐತೋ ಇಲ್ಲ ಗೊತ್ತಿಲ್ಲ, ಅದನ್ನು ಹೇಳಿದರೆ ಆ ಮಾತು ನಾನು ಕೇಳಿದರೆ ನನಗೇನು ಉಪಯೋಗ ಇಲ್ಲ, ಹೇಳಿದರೆ ನಿನಗೇನು ಉಪಯೋಗ ಇಲ್ಲ ಅಂತ ಮಾತು ಯಾಕೆ ಆಡ್ತಿ? ಹೆಂಗೆ ಬಂದು ಹಂಗೆ ವಾಪಸ್ ಹೋಗು. ಎಲ್ಲ ಹೊರಗಿರ್ತಾವ ಸುಖ ದುಃಖಗಳು ಎಲ್ಲವೂ ನಾವೇ ನಮ್ಮ ಒಳಗೆ ಬಿಟ್ಕೊಂಡು ಸಮಸ್ಯೆಗಳನ್ನು ಅನುಭವಿಸ್ತೀವಿ. ಮಹಾತ್ಮರ ಮಾತನ್ನು ಅವರ ನುಡಿಗಳನ್ನು ನೋಡಿ ಬದುಕಬೇಕು, ಒಂದಿಷ್ಟು ಕಲಿಬೇಕು ನಾವು. ಸಂಸಾರದಲ್ಲಿದ್ದು ಕೂಡ ಮಹಾತ್ಮರು ಬದುಕಿದ್ರು, ಎಷ್ಟು ತೃಪ್ತಿಯ ಬದುಕನ್ನು ಬದುಕಿದ್ರು ಶರಣರು. ಜೇಡ್ರ ದಾಸಮಯ್ಯನವರೇ ಮತ್ತೊಂದು ಕಡೆ ಬರೀತಾರೆ, ನಾನು ಯಾಕೆ ಸಂಸಾರದಲ್ಲಿ ಸುಖವಾಗಿದ್ದೀನಿ ಅಂದರೆ, ನನ್ನ ಹೆಂಡತಿ ಹೇಗಿದ್ದಾಳೆ ಅಂದರೆ ಬಂದುದ ನರಿದು ಬಳಸುವಳು, ಬಂದುದ ನರಿದು ಬಳಸುವಳು, ತಂದುದ ಪರಿಣಾಮಿಸುವಳು, ಬಂದು ಬಳಗವ ಮರೆಸುವಳು, ದುಗ್ಗಳೆಯ ತಂದು ಬದುಕಿದೆನು ಕಾಣ ರಾಮನಾಥ. ಬಂದುದ ನರಿದು ಬಳಸುವಳು. ಮನೆಗೆ ಎಷ್ಟು ಬರ್ತದೆ ತಿಳ್ಕೊಂಡು ಖರ್ಚು ಮಾಡ್ತಿದ್ಲಂತ. ನಿಮ್ಮ ಗಂಡನ ಸಂಪಾದನೆ ಒಂದು ದಿವಸಕ್ಕೆ 100 ರೂಪಾಯಿ ಇತ್ತು, ನಿಮ್ಮ ಖರ್ಚು 200 ರೂಪಾಯಿ ಇತ್ತು.
ಏನು ಮಾಡ್ಬೇಕು ಅವಾಗಮ್ಮ? ಏನು ಮಾಡ್ಬೇಕ್ರಿ? ಸಾಲ ಮಾಡಬೇಕು. ಇಲ್ಲದೇ ಇದ್ದರೆ ಲಂಚ, ವಂಚನೆ, ಮೋಸ, ಯಾರಿಗಾರ ಟೊಪ್ಪಿಗೆ ಹಾಕೋ ಕೆಲಸ, ಇಂಥದನ್ನು ಮಾಡಬೇಕು. ಹೌದಾ? ಆದರೆ ಜೇಡ್ರ ದಾಸಿಮಯ್ಯನವರ ಹೆಂಡತಿ ಹೇಗಿದ್ರು ಅಂದರೆ ಬಂದುದ ನರಿದು ಬಳಸುವಳು. ಎಷ್ಟು ಬರ್ತದ ತಿಳ್ಕೊಂಡು ಖರ್ಚು ಮಾಡ್ತಿದ್ದು. ತಂದುದ ಪರಿಣಾಮಿಸುವಳು. ಅವನು ಸ್ವಲ್ಪ ತರ್ತಿದ್ರು ಎಷ್ಟು ತಂದಿರಿ ಅಂತ ಸಂತೋಷ ವ್ಯಕ್ತಪಡಿಸ್ತಿದ್ಲಂತ. ಬಂದು ಬಳಗವ ಮರೆಸುವಳು. ಆಕೆ ಎಷ್ಟು ಪ್ರೀತಿಯಿಂದ ಕಾಣ್ತಿದ್ಲು ಗಂಡನನ್ನ ಅಂದರೆ, ಆಕೆ ಹೆಂಡತಿ ಪ್ರೀತಿನೂ ಕೊಡ್ತಿದ್ಲು, ತಾಯಿ ಪ್ರೀತಿನೂ ಕೊಡ್ತಿದ್ಲು, ಬಂಧು ಬಳಗ ಎಲ್ಲ ಪ್ರೀತಿನೂ ಕೊಡ್ತಾ ಇದ್ಲು. ಬಂಧು ಬಳಗವ ಮರೆಸುವಳು. ನಾನು ಯಾಕೆ ಸಂಸಾರದಲ್ಲಿ ಸುಖವಾಗಿದ್ದೀನಿ ಅಂದರೆ ದುಗ್ಗಳೆಯ ತಂದು ಬದುಕಿದೆನು ಕಾಣ ರಾಮನಾಥ. ಸಂಸಾರದಲ್ಲಿದ್ದು ಅದಕ್ಕೆ ಬಾಲಿಲ್ ಮಹಂತ ಶಿವಯೋಗಿಗಳ ಸಂಸಾರದಲ್ಲಿ ಸದ್ಗತಿಯುಂಟು ಕೇಳ್ಮಗನೇ. ಬಸವಾದಿ ಪ್ರಮತರಿಗೇನಿದ್ದಿಲ್ಲವೇ ಸಂಸಾರ. ಲಕ್ಷದ ಮೇಲೆ 96,000 ಗಣಗಳು, ಅದರಲ್ಲಿ 770 ಜನ ಅಮರ ಗಣಗಳು, ಅದರಲ್ಲಿ 4-5 ಜನ ಸನ್ಯಾಸಿಗಳು ಬಿಟ್ಟರೆ ಎಲ್ಲರೂ ಸಂಸಾರಿಕರೇ ಆಗಿದ್ರು. ಬಸವಾದಿ ಪ್ರಮತರಿಗೇನಿದ್ದಿಲ್ಲವೇ ಸಂಸಾರ. ಸಂಸಾರವ ಪಿಡಿದು ಸನ್ಮಾರ್ಗದಲ್ಲಿ ನಡೆದಡೆ ಕುಶಲ ಶಂಕರ ತಾನೇ ಮೋಕ್ಷವನ್ನು ಕೊಡುವ ಅಂತ. ಸಂಸಾರದಲ್ಲಿದ್ದು ಕೂಡ ಮುಕ್ತಿಯನ್ನು ಪಡಿಬಹುದು ಅಂತಕ್ಕಂಥದ್ದನ್ನು ಶರಣರು ತೋರಿಸ್ಕೊಟ್ರು. ಇವತ್ತು ಒಂದೊಂದ್ಸರಿ ಏನಾಗ್ತದೆ ಅಂದರೆ, ಒಂದ್ಸರಿ ಹೀಗೆ ನಮ್ಮ ಗುರುಗಳು ಒಂದ್ಸರಿ ಹುಬ್ಬಳ್ಳಿಯಲ್ಲಿ ಪ್ರವಚನ ಮಾಡ್ತಿದ್ರು. ಪ್ರವಚನ ಮಾಡುವಾಗ ಒಬ್ಬ ಹೆಣ್ಣುಮಗಳು ಬಂದ್ಲು. ಒಬ್ಬ ಹೆಣ್ಣುಮಗಳು ಬಂದು ಹೇಳಿದ್ಲು, ಅಜ್ಜರೇ, ದಿನಾ ನನಗೂ ನನ್ನ ಗಂಡನಿಗೂ ಜಗಳ ರೀ, ಮನೆಗಿರಕ್ಕೆ ಬೇಸರ ಬಂದದ್ರಿ, ಏನಾರು ಮಾಡಿ ನಮ್ಮ ಮನೆಗೆ ಜಗಳ ಕಮ್ಮಿ ಆಗ್ಬೇಕು ನೋಡ್ರಿ, ಹಂಗೆ ಸ್ವಲ್ಪ ತೀರ್ಥ ಗೀರ್ಥ ಮಂತ್ರಿಸ್ಕೊಡ್ರಿ ಅಂತ ಕೇಳಿದ್ರು. ಅದಕ್ಕೆ ಅವ್ರು ಕೇಳಿದರು ಸ್ವಾಮಿಗಳು, ಏನಮ್ಮ ನಿನ್ನ ಗಂಡ ಏನು ಕೆಲಸ ಮಾಡ್ತಾನೆ? ಯಾವುದೋ ಒಂದು ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡ್ತಾನೆ ಅಂತ ಹೇಳಿದ್ರು. ಸರಿ, ಅವನು ಏನಾದರೂ ಹೊರಗಡೆಯಿಂದ ಬಂದು ಬೈದರೆ ನೀನು ಸುಮ್ಮನೆ ಇರ್ತೀಯೋ ಏನು ಮಾಡ್ತೀಯಾ ಅಂತ ಕೇಳಿದರು. ಅದಕ್ಕಾಕೆ ಹೇಳಿದ್ಲು, ನಾನೇನು ಕಮ್ಮಿ ಇಲ್ರಿ, ಅವ್ರು ಒಂದಂದ್ರೆ ನಾನು ನಾಲ್ಕು ಅಂತೀನಿ ಅಂದ್ಲು. ಜಗಳ ಯಾಕಾಗ್ತದೆ ಗೊತ್ತಾಯ್ತು. ಆಯ್ತಮ್ಮ ನಾಳೆ ಬಾ, ದಿನ ನೀವೇನು ಪಾದೋದಕ್ಕೆ ತಗೊಂಡೋಗ್ಲಿಕ್ಕೆ ಅಪ್ಪರ ಹತ್ರ ಬರ್ತೀರಿ. ಹಂಗೆ ಬೆಳಗ್ಗೆ ಆಕೆ ಬಂದ್ಲು.
ಬಂದಾಗ ಇವ್ರು ಏನು ಮಾಡಿದ್ರು ಅಂದ್ರೆ ತೀರ್ಥನ ಪಾದೋದಕ್ಕನ ಕೊಟ್ಟರು. ಎಷ್ಟು ಕೊಟ್ಟರು ಅಂದ್ರೆ ಒಂದು ಬಾಟ್ಲು ತುಂಬ ಕೊಟ್ಟರು, ಸ್ವಲ್ಪ ಅಲ್ಲ, ಎಷ್ಟು, ಒಂದು 7-8 ದಿನಕ್ಕಾಗುವಷ್ಟು ಕೊಟ್ಟು ಹೇಳಿದರು, ನಿನ್ನ ಗಂಡ ಎಷ್ಟು ಗಂಟೆಗೆ ಬರ್ತಾನೆ? ಸಾಯಂಕಾಲ 5 ಗಂಟೆಗೆ ಬರ್ತಾನೆ. ನೋಡು, ಸರಿಯಾಗಿ 5 ಗಂಟೆಗೆ ತೀರ್ಥನ ಬಾಯಾಗ ಹಾಕೋ, 5ರಿಂದ 6 ಗಂಟೆ ತನಕ ಒಂದು ತಾಸು ಈ ತೀರ್ಥ ನುಂಗ್ಲೂಬಾರ್ದು, ಉಗುಳ್ಲೂಬಾರ್ದು, ಬಾಯಾಗೇ ಇರಬೇಕು. ಆಯ್ತ್ರಿ ಅಜ್ಜರೇ. ಮನೆಗೆ ಬಂದ್ಲು. ಸಂಜೆ ಮುಂದೆ ಗಂಡ ಬರೋ ಸಮಯ ನೋಡಿದ್ಲು, 5 ಗಂಟೆ ಆಯಿತು. ತೀರ್ಥ ಬಾಯಾಗ ಹಾಕ್ಕೊಂಡ್ಲು. ತೀರ್ಥ ಬಾಯಾಗ ಹಾಕ್ಕೊಂಡ್ಲು. ಅವನಿಗೂ ಮನೆಗೆ ಬರೋಕ್ಕೆ ಬೇಸರ ಆಗ್ತಿತ್ತು. ಮನೆಗೆ ದಿನಾ ಜಗಳ, ಮನೆಯಲ್ಲಿ ದಿನಾ ರಣರಂಗ. ಒಳಗಡೆ ಹೆಜ್ಜೆ ಇಡುತ್ತಿದ್ದಂಗೆ ಬೈಕೊಂತಾನೆ ಬಂದ ಅವನು. ಈಕಿನೂ ತಿರುಗಿ ಬೈಬೇಕು ಅಂತಾಳೆ, ಬಾಯಾಗ ತೀರ್ತಿತ್ತು. ಜಗಳ ಯಾವ ಜಾಸ್ತಿ ಆಗ್ತದೆ, ನೀವು ಒಂದೊಂದು ನಾವು ಒಂದೊಂದು ಜಗಳ ಜಾಸ್ತಿ ಆಗ್ತದೆ. ನೀವೆಷ್ಟೊಂದ್ರು ಸುಮ್ಮನೆ ಇದ್ದರೆ. ಸುಮಾರೊತ್ತು ಬೈದ, ಅಕ್ಕಿಯನ್ನು ತಿರುಗಿ ಬೈಲಿಲ್ಲ. ಆಮೇಲೆ ಒಂದು ಕಡೆ ಲಕ್ಷ್ಯ ಕೊಟ್ಟರು, ತಿರುಗೇನು ಬೈಲಿಲ್ಲ. ವಿಚಾರ ಮಾಡ್ದ, ಸುಮ್ಮನಾದ. ಒಂದಿನ ಹಿಂಗೆ ಆಯಿತು, 2 ದಿನ ಹಿಂಗೆ ಆಯಿತು, 3 ದಿನ ಆಯಿತು, 4 ದಿನ ಆಯಿತು. 5ನೇ ದಿನ ಅವನಿಗೆ ಸಂಬಳ ಬಂತು. ಸಂಬಳ ಬಂದ ತಕ್ಷಣ ಆಕೆ ಬಹಳ ದಿವಸದಿಂದ ಕೇಳ್ತಿದ್ಲು, ನನಗೊಂದು ಇಳಕಲ್ ಸೀರೆ ಬೇಕು ಅಂತ. ಆಕೆ ಜಗಳಗಂಟೆ ಸ್ವಭಾವ ನೋಡಿ ಅವನಿಗೆ ಸೀರೆನೇ ತಂದು ಕೊಡ್ಬೇಕನ್ಸಿರ್ಲಿಲ್ಲ. ಅವತ್ತು ವಿಚಾರ ಮಾಡ್ದ, ಪಾಪ ನನ್ನ ಹೆಂಡತಿ ಪ್ರವಚನ ಕೇಳಕ್ಕೆ ಹೋಗಿ ಬದಲಾಗಿದ್ದಾಳೆ, ಎಷ್ಟೊಂದು ದಿವಸ ಕೇಳ್ತಿದ್ಲು ಇಳಕಲ್ ಸೀರೆ ಬೇಕು ಅಂತ, ಇವತ್ತು ಸೀರೆ ತಗೊಂಡೋಗೋಣ ಅಂತ ಸಂಬಳ ಬಂದಿದ್ದನ್ನು ತಗೊಂಡು ಸೀದಾ ಬಟ್ಟೆ ಅಂಗಡಿಗೆ ಹೋದ. ಒಂದು ಚಲೋ ಇಳಕಲ್ ಸೀರೆ ತಗೊಂಡ, ಆಕೆಗೆ ಇಷ್ಟ ಆಗಿದ್ದು ಒಂದಿಷ್ಟು ಸ್ವೀಟ್ ತಗೊಂಡ, ಒಂದಿಷ್ಟು ಹೂ ತಗೊಂಡ, ಮನೆಗೆ ತಂದಿಟ್ಟ. ನೋಡ್ತಾಳೆ, ಅಂತೂ ಅಜ್ಜರು ಕೊಟ್ಟಿರೋ ತೀರ್ಥ ಪವಾಡ ಮಾಡಿಬಿಟ್ಟದೆ. ಅಜ್ಜರು ಕೊಟ್ಟಿರೋ ತೀರ್ಥ ಪವಾಡ ಮಾಡಿಬಿಟ್ಟದೆ. ನೋಡ್ರಿ, ಇದೆಲ್ಲ ಆಗಿದ್ದು ಅಜ್ಜರಿಂದ. ಬರ್ರಿ ಅಜ್ಜರ ಮಠಕ್ಕೆ ಹೋಗೋಣ.
ಬಂದ್ರಿ ಗಂಡ ಹೆಂಡತಿ ಇಬ್ಬರು ಹಣ್ಣು ಹೂವು ಎಲ್ಲ ತಗೊಂಡು ಅಜ್ಜರಿಗೆ ಬಂದು ಮಾಲೆ ಗೀಲೆ ಹಾಕಿ ಹಣ್ಣು ಮುಂದಿಟ್ಟು ನಮಸ್ಕಾರ ಮಾಡಿದರು. ಅವ ಹೇಳ್ದ, ಪಾಪ ತೀರ್ಥ ಗೀರ್ಥ ಕೊಟ್ಟದ್ದೇನು ಗೊತ್ತಿಲ್ಲ ಗಂಡನಿಗೆ. ಅವ ಹೇಳ್ದ, ಅಜ್ಜರೇ ತಮ್ಮ ಪ್ರವಚನ ಕೇಳಕ್ಕೆ ಬಂದು ನನ್ನ ಹೆಂಡ್ತಿ ಎಷ್ಟು ಬದಲಾಗ್ಬಿಟ್ಟಾಳೆ, ದಿನಾ ನಮ್ಮ ಮನೆಯಲ್ಲಿ ಜಗಳ ಇರ್ತಿತ್ತು ನೋಡ್ರಿ, ಜಗಳನೇ ನಿಂತದೆ. ಈಕೇನೋ ಅಂದ್ಲು, ಅಜ್ಜರೇ ನೀವು ಕೊಟ್ಟಿರೋ ತೀರ್ಥ ಪವಾಡ ಮಾಡಿಬಿಟ್ಟದ್ರಿ ಅಂದ್ಲಕ್ಕೆ. ಆಮೇಲೆ ಗುರುಗಳು ಹೇಳಿದರು, ತಾಯಿ ನಿಮ್ಮ ಮನೆ ಜಗಳ ನಿಂತಿದ್ದು ನಾನು ಕೊಟ್ಟಿರೋ ತೀರ್ಥದಿಂದ ಅಲ್ಲ. ಯಾಕೆ ಜಗಳ ನಿಲ್ತು ಅಂದರೆ ಅವನು ಹೊರಗಡೆಯಿಂದ ಬಂದು ಬೈದಾಗ ನೀನೇನು ತಿರುಗಿ ಬೈಲಿಲ್ಲಲ್ಲ. ಒಂದೊಂದ್ಸರಿ ಏನಾಗಿರುತ್ತೆ, ಹೊರಗಡೆ ಹೋದಾಗ ಅವ್ರ ಮೇಲೆ ಅಧಿಕಾರಿ ಇರ್ತಾನೋ ಆಫೀಸರ್ ಇರ್ತಾನೋ, ಅವನೇನಾದ್ರು ಇವನ ಮೇಲೆ ಒತ್ತಡ ಹಾಕಿದರೆ ಅವನಿಗೆ ಬೈಯೋ ಶಕ್ತಿ ಇರೋದಿಲ್ಲ, ಬಂದು ಹೆಂಡತಿ ಮೇಲೆ ಅಥವಾ ಮಕ್ಕಳ ಮೇಲೆ ಹಾಕ್ತಾರೆ. ಏನೋ ಹೊರಗಡೆ ಗಂಡನಿಗೆ ಸಿಟ್ಟು ಬಂದಾಗ ಹೆಂಡತಿ ತಡ್ಕೋಬೇಕು, ಹೆಂಡತಿ ಸಿಟ್ಟು ಬಂದಾಗ ಗಂಡ ತಡ್ಕೊಳ್ಬೇಕು. ಅದೇ ಜೀವನ. ಒಬ್ರನ್ನೊಬ್ರನ್ನ ಸರಿಯಾಗಿ ಅರ್ಥಕೊಂಡು ತಿಳ್ಕೊಂಡು ಬದುಕ್ತಕ್ಕಂಥದ್ದೇ ಜೀವನ. ಸಣ್ಣ ಪುಟ್ಟ ವಿಚಾರಕ್ಕೋಸ್ಕರ ಮನೆಯಲ್ಲಿ ರಣರಂಗ ಮಾಡಿಕೊಂಡು ಜಗಳ ಮಾಡಿಕೊಂಡು ಅಲ್ಲ. ಹಾಗಾಗಿ ಸತಿಪತಿಗಳು ಒಂದಾದ ಭಕ್ತಿ ಹಿತವಾಗಿಪ್ಪುದು ಶಿವಂಗೆ, ಸತಿಪತಿಗಳು ಒಂದಾಗದ ಭಕ್ತಿ ಅಮೃತದೋಳು ವಿಷವ ಬೆರೆಸಿದಂತೆ ಕಾಣ ರಾಮನಾಥ. ದಂಪತಿ ಏಕೋಭಾವವಾಗಿದ್ದಲ್ಲಿ ಗುಹೇಶ್ವರಲಿಂಗ ಕಾಣ ಬಂದಿತ್ತು ಅಂತಾರೆ. ಸರಿಯಾಗಿ ತಿಳ್ಕೊಂಡು ಬದುಕಿದ್ದೇ ಆದರೆ ಇವತ್ತು BASAVANNAನವರ ಮತ್ತು ನೀಲಾಂಬಿಕಾ ತಾಯಿಯವರ ಸಂಸಾರ ಹೇಗಿತ್ತು ಅಂದರೆ ಅದು 63 ದಂಪತಿಗಳಾಗಿದ್ದರು. ಒಬ್ರನ್ನೊಬ್ರನ್ನ ತಿಳ್ಕೊಂಡು ಅವರ ಬದುಕು ಹೇಗಿತ್ತು ಅನ್ನೋದನ್ನು ನಾವು ಶರಣರನ್ನು ನೋಡಿ ಕಲಿಬೇಕು. ಅಂಥ ಒಂದು BASAVANNAನವರ ಮದುವೆ ಆಗ್ತದೆ. ಮದುವೆ ಆದ ನಂತರ ಮಂಗಳವೇಡೆಗೆ ಬಂದಂಥ BASAVANNAನವರು ಏನಾದರೂ ಒಂದು ಕಾಯಕವನ್ನು ಮಾಡಬೇಕು, ಮಾವನ ಆಸ್ತಿಯಲ್ಲಿ ಜೀವನ ಮಾಡಬಾರದು ಅಂತ ವಿಚಾರ ಮಾಡ್ತಿರ್ತಾರೆ. ಒಂದು ದಿನ ಮಾವನ್ನ ಕೇಳ್ತಾರೆ, ನಾನೇನಾದರೂ ಒಂದು ಕಾಯಕವನ್ನು ಮಾಡಿ ಜೀವನ ಮಾಡಬೇಕು ಅಂತ ಮಾಡಿದ್ದೇನೆ. ಅದಕ್ಕೆ ಅವ್ರ ಮಾವ ಹೇಳಿದರು, BASAVANNA ನನಗಿರೋದು ಒಬ್ಬಳೇ ಮಗಳು, ಆತ ಪ್ರಧಾನಮಂತ್ರಿ, ನೀನು ದುಡಿಯೋ, ನೀನು 10 ತಲೆಮಾರು ಕೂತು ಊಟ ಮಾಡಿದರೂ ಸವಿಲಾರದಷ್ಟು ಆಸ್ತಿ ನನ್ನದಿದೆ, ನೀನು ಯಾವ ಕಾಯಕ ಮಾಡೋ ಅವಶ್ಯಕತೆ ಇಲ್ಲ ಅಂದಾಗ BASAVANNAನ ತತ್ವ ಏನು ಅಂದರೂ ಕಾಯಕವೇ ಕೈಲಾಸ. ದುಡಿಯದೆ ತಿನ್ನುವಂಥ ಹಕ್ಕು ಈ ಜಗತ್ತಿನಲ್ಲಿ ಯಾರಿಗೂ ಇಲ್ಲ, ಎಲ್ಲರೂ ದುಡದೇ ತಿನ್ನಬೇಕು. ಕಸರತ್ತಿಲ್ಲದೆ ಬಂದ ಸಂಪತ್ತು ಕಸಕ್ಕೆ ಸಮ ಅಂತಾರೆ ಶರಣರು. ಕಸರತ್ತಿಲ್ಲದೆ ಬಂದ ಸಂಪತ್ತು ಕಸಕ್ಕೆ ಸಮ. ನಮ್ಮ ಅನ್ನಗಳಲ್ಲಿ 3 ರೀತಿಯ ಅನ್ನ ಅಂತೆ, ಒಂದು ಬಿಸಿಯನ್ನ, 2 ತಂಗಳನ್ನ, 3 ಅಳಸಿದನ್ನ. ಯಾವ ಒಬ್ಬ ವ್ಯಕ್ತಿ ತನ್ನ ಸ್ವಂತ ಕಾಲ ಮೇಲೆ ತಾನು ದುಡಿದು ತಿನ್ನುವಂಥ ಅನ್ನ ಇದೆ, ಅದು ಬಿಸಿಯನ್ನ ತಿಂದಂಗಂತ. ತಾನೇ ದುಡಿದು ತಿನ್ನುವಂಥ ಅನ್ನ ಅದು ಬಿಸಿಯನ್ನ ತಿಂದಂಗಂತ. ಇನ್ನು ಅಪ್ಪ ಅಮ್ಮ ಗಳಿಸಿಟ್ಟಿರೋದನ್ನೇನಾದರೂ ನೀವು ಕುತ್ಕೊಂಡು ತಿಂದರೆ ಅದು ತಂಗಳನ್ನ ತಿಂದಂಗಂತ.
ಅಜ್ಜನೋ ಅಪ್ಪ ಅಮ್ಮ ಯಾರೋ ಸಂಪಾದನೆ ಮಾಡಿದ್ದನ್ನು ನೀವು ಕುತ್ಕೊಂಡು ತಿಂದರೆ, ಇನ್ನು ವರದಕ್ಷಿಣೆಯಾಗಿಯೋ ಅಥವಾ ಇನ್ನೊಬ್ರಿಗೆ ಮೋಸ, ವಂಚನೆ, ಲಂಚ ಇವುಗಳಿಂದ ತಗೊಂಡು ಬಂದು ತಿಂದರೆ ಎಂಥ ಅನ್ನ ಅದು? ಅಳಸ್ದನ್ನ ತಿಂದಂಗಂತೆ. ಯಾವನ್ನ ಬೇಕು? ಅಳಸಿದ್ದಾದರೂ ಪರವಾಗಿಲ್ಲ ಅನ್ನೋ ಜನನೂ ಇದ್ದಾರೆ ಇವಾಗ. ಆದರೆ BASAVANNA ನ ತತ್ವ ಎಲ್ಲರೂ ಬಿಸಿಯನ್ನೇ ತಿನ್ನಬೇಕು. ಹಾಗಾಗಿ ಪ್ರಧಾನಮಂತ್ರಿಯ ಅಳಿಯ ಯಾವ ಕಾಯಕ ಕೊಡಬೇಕು ವಿಚಾರ ಮಾಡ್ತಿದ್ರು. ಅಷ್ಟರೊಳಗೇನಾಗಿತ್ತು ಅಂದರೆ, ಅರ್ಥಮಂತ್ರಿಯಾಗಿರ್ತಕ್ಕಂಥ ಸಿದ್ದರಸರು ಅವತ್ತಿನ ದಿನ ಲೆಕ್ಕಪತ್ರದ ಮಂಡನೆ ಇತ್ತು. BASAVANNA ಖಾಲಿ ಕೂತಿದ್ರು ಅಂತೇಳಿ ಜೊತೆಗೆ ಬರ್ರಿ ಅಂತ ಕರ್ಕೊಂಡು ಹೋಗ್ತಾರೆ. ಕರ್ಕೊಂಡು ಹೋದಾಗ ಕೊಂಡಿ ಮಂಚಣ್ಣ ಅಂಡ್ ಕಂಪ್ನಿ ಅಲ್ಲಿ ಅವತ್ತಿನ ದಿನ ಯಾವ್ಯಾವುದಕ್ಕೆ ಎಷ್ಟೆಷ್ಟು ಖರ್ಚಾಗಿದೆ ಅಂತ ಓದ್ತಾ ಇದ್ರು ಅವರು. ಓದಿ ಸಿದ್ದರಸರಿಗೆ ಹೇಳ್ತಾ ಇದ್ರು. ಸಿದ್ದರಸರಿಗೆ ಹೇಳ್ತಾ ಇರಬೇಕಾದ್ರೆ ಒಂದಿಷ್ಟು BASAVANNAನವರು ಅತ್ಯಂತ ಜ್ಞಾನಿಯಾಗಿರ್ತಕ್ಕಂಥವರು, ಅರ್ಥಶಾಸ್ತ್ರದ ಬಗ್ಗೆ ಜ್ಞಾನ ಇದ್ದಂಥವರು. ಅವರು ಓದ್ತಾ ಇರಬೇಕಾದ್ರೆ ಒಂದಿಷ್ಟು ಅವರು ವ್ಯತ್ಯಾಸ ಮಾಡ್ತಾ ಇರೋದು BASAVANNAನಿಗೆ ಗೊತ್ತಾಗ್ತಾ ಇತ್ತು. ಶರಣು ಶರಣಾರ್ಥಿ.